ಕೇಂದ್ರದ ರಾಷ್ಟ್ರಪತಿಯವರು ಕೂಡ ಭೇಟಿಯಾಗಿ ಬಂದಿದ್ದಾರೆ. ಇದ್ರ ಕುರಿತಾಗಿ ತಮ್ಮ
ಅಲ್ಲ, ಸಿದ್ದರಾಮಯ್ಯವರು ಇದನ್ನು ಮಾಡಿಲ್ಲ ಅಂತ ಹೇಳೋದು ಇದು ಅವ್ರ ಕೆಲಸ ಅಲ್ಲ. ಅಲ್ಲಿ ನ್ಯಾಯಾಲಯ ಅದ, ನ್ಯಾಯಾಲಯದವ್ರು ಹೇಳ್ತಾರೆ ಇದು ಮಾಡ್ಯಾನೋ ಇಲ್ಲ ಅನ್ನೋದು. ಆದರೆ ಇವ್ರು ಹೇಳಿದ್ರೆ ಮಾಡಿಲ್ಲ ಅಂತ ಎಲ್ಲರೂ ಮಾಡಿಲ್ಲ ಅಂತ ಒಪ್ಕೋತಾರ. ಇದು ಯಾವ ಕಾರಣಕ್ಕೂ ಇದು ಸರಿಯಲ್ಲ. ಕಾಂಗ್ರೆಸ್ಸಿನ ಪ್ರವೃತ್ತಿ ಇದು ಸರಿಯಲ್ಲ. ಸಿದ್ದರಾಮಣ್ಣವರು ಹೇಳೋದು ಇದು ಸರಿಯಲ್ಲ. ನೂರಕ್ಕೆ ನೂರು ಇವತ್ತು ನೋಡಿರಿ, ಈ ಮೂಡಾ ಹಗರಣದಲ್ಲಿ ತಾನು ಇನ್ವಾಲ್ವ್ ಆಗಿನಿ ಅನ್ನೋ ಕಾರಣಕ್ಕೆ ಜನರ ಮನಸ್ಸನ್ನು ತಿರುಗಿಸ್ಲಕ್ಕ ನಾವು ಹಿಂದೂ ಹಿಂದ್ ಹಿಂದುತ್ವ ಏನದು ಹಿ ಅಲ್ಲ ಅಲ್ಲಲ್ಲ ಅಹಿ ಅಹಿಂದ ಅಹಿಂದ ಮುಂದಿಟ್ಕೊಂಡು ನಾವು ಗವರ್ನರ್ ಮನೆ ಚಳವಳಿ ಮಾಡ್ತೇವೆ, ಅಲ್ಲಿ ಚಳವಳಿ ಮಾಡ್ತೇವೆ ಅಂತ ಹೇಳೋದು ಇದು ಸರಿಯಲ್ಲ. ರಾಜಕಾರಣಕ್ಕೆ ಯಾವನೇ ಆದರೂ ಪ್ರಬುದ್ಧ ಮನುಷ್ಯ ಜಾತಿಗಳನ್ನು ಜಾತಿಗಳನ್ನು ಮುಂದಿಟ್ಟು ರಾಜಕಾರಣ ಮಾಡೋದಿಲ್ಲ. ಯಾಕಂದರೆ ಹಿಂದೆ ಯಾರೂ ಕೂಡ ಜಾತಿಗಳನ್ನು ಮುಂದಿಟ್ಟುಕೊಂಡು ರಾಜಕಾರಣ ಮಾಡಿಲ್ಲ. ಇದು ಬಹಳ ದೊಡ್ಡ ತಪ್ಪು. ಆದರೆ ಸಿದ್ದರಾಮಯ್ಯನವರು ಇದು ಮಾಡಿಲ್ಲ ಅಂದರೆ ತನಗೆ ನಿಜವಾಗಿ ನಿನಗೆ ಸ್ವಾ ಆತ್ಮವಿಶ್ವಾಸ ಇತ್ತಂದರೆ ಸಿ ಬಿ ಐ ಬರೆದು ಕೊಡಲ್ಲ. ಇಂಡಿ ಇಂಡಿಪೆಂಡ್ ಇಲ್ಲ, ಸಿ ಬಿ ಐ ಇಂಡಿಪೆಂಡೆಂಟಾಗಿ ಎನ್ಕ್ವೈರಿ ಆಗಲಿ. ಮತ್ತು ಅದಕ್ಕೆ ಯಾಕಪ್ಪ ನೀನು ಮಾಡೋದಿಲ್ಲ, ಅಲ್ಲ ನಾವು ಬರೋದಿಲ್ಲ, ನಾವು ಇಲ್ಲೇ ಎನ್ಕ್ವೈರಿ ಅವರು ಇವರು ಹಚ್ತೇವೆ ಅಂತ ಹೇಳ್ತೀರಿ. ಇಂಡಿಪೆಂಡೆಂಟ್ ಮಾಡಿಸ್ಬೇಕು. ನಿನಗೆ ಅಷ್ಟೊಂದು ಧೈರ್ಯ ಇದ್ರೆ ನಾ ಏನೂ ಮಾಡಿಲ್ಲ ಮೂಡಾದಾಗ ಅಂದ್ರೆ ಸಿ ಬಿ ಐ ಎನ್ಕ್ವೈರಿಗೆ ವಹಿಸ್ಕೊಡ್ಬೇಕಪ್ಪ ನೀನು ಧೈರ್ಯ ಇದ್ರೆ. ಅದಕ್ಕೆ ನಮಗೆಲ್ಲ ನೀನು ಸಿ ಬಿ ಐಗೆ ಯಾವತ್ತು ವಹಿಸ್ಕೊಟ್ಟಿಲ್ಲಲ್ಲ, ನೀ ಮಾಡಿದಿ ಅನ್ನೋದು ನಮ್ಗೆ ಕನ್ಫರ್ಮ್ ಆಗ್ಯದ. ಅದು
ಅವರು ಕೂಡ ಅವರು ಕೂಡ ಬಿಜೆಪಿಯಲ್ಲಿ ಸಾಕಾಗಷ್ಟು ಈ ಹಿಂದೆ ಕುಮಾರಸ್ವಾಮಿ ಅವ್ರದ್ದಾಗಲಿ ಈ ಥರದ ಹಗರಣಗಳನ್ನ ಎತ್ತಿ ಇಡ್ತಾ ಇದ್ದಾರೆ.
ನೋಡಿರಿ, ಅವರು ಬೆ ನೋಡಿರಿ ಈಗ ಹಗರಣಗಳಲ್ಲಿ ಎಲ್ಲರೂ ಹತ್ತಿ ಹಿಡಿತಾರೆ, ಅವ್ರದ್ದು ಹಾಕಲಿಲ್ಲ, ಯಾರು ಬೇಡತ್ತಾರ ಅವ್ರಿಗೆ? ಹಾಂ, ಬೇಡತ್ತಾರ ಹಾಕತ್ತ ಹೇಳ್ರಿ ಅವ್ನು ಮೊದಲು ಸಿದ್ದರಾಮಯ್ಯ, ಆಮೇಲೆ ಅವರು ಹಾಕ್ತಾರೆ ಹಾಕೋದಿದ್ರೆ. ಆದರೆ ಇದು ಯಾವುದೊಂದು ಇದು ಸರಿಯಲ್ಲ ನೋಡಿರಿ. ಒಟ್ಟಾರೆ ಈ ಮೂ ಸಿದ್ದರಾಮಣ್ಣವ್ರು ಹೇಳೋದು ಇದು ಯಾವುದೂ ಸರಿಯಲ್ಲ. ಸಿದ್ದರಾಮಣ್ಣವರು ಅಹಿಂದ ಉಪಯೋಗ ಮಾಡಿಕೊಳ್ಳೋದು ರಾಜಕಾರಣಕ್ಕೆ ಇದು ಸೂ ಇದು ಸೂಕ್ತವಾದಂಥ ಕೆಲಸ ಅಲ್ಲ. ಇವರು ಹಿಂದೆ ರಾಮಕೃಷ್ಣ ಹೆಗಡೆ ಜೆ ಇವರು ದೇವೇಗೌಡರ ಗಡಿಯಲ್ಲಿ ಬೆಳೆದವರು ಇವರು. ನನ್ನ ನಾನು ಅವಾಗ ಕೂಡ ನಾನು ಅವ್ರ ಜೊತೆ ಇದ್ದೆ. ಆದರೆ ಅವರು ತೆರೆದು ಬ ಬುಕ್ಕ ಬುಕ್ಕಿನಂಗಿದ್ದರು ಮೊದಲ. ಈಗ ಆ ಬುಕ್ಕ ಯಾವುದೋ ಕಾರಣಕ್ಕಾಗಿ ತಿರುಗಿ ಒಗೆದಾರ, ತೆರೆದ ಬುಕ್ ಆಗಿಲ್ಲ ಈಗ, ಅದಕ್ಕೆಲ್ಲ ಮಸಿ ಹತ್ತು ಬಿಟ್ಟದ, ಆ ರೀತಿ ಆಗ್ಯದ.
ಅಂದ್ರೆ ಸಿದ್ದರಾಮಯ್ಯ ಅನಿವಾರ್ಯತೆ ಕಾಡಿದೆ ಅಂತ.
ಎಸ್ ಎಸ್ ಡೆಫಿನೆಟ್ಲಿ ಆ ಅನಿವಾರ್ಯತೆ ಕಾಡಿದ ಅನ್ನೋ ಕಾರಣಕ್ಕೆ ಅದು ಅದು ಉಳಿದಿಲ್ಲ ಈಗ. ಮೊದಲನೇ ಸಿದ್ದರಾಮಣ್ಣವ್ರು ಇಲ್ಲ ಇಲ್ಲ ಈಗ ಈಗ ಇವರು ಬೇರೆ ಆಗ್ಯಾರ ಈಗ ಮುಖ್ಯಮಂತ್ರಿ ಆದಮೇಲೆ. ಇಷ್ಟೇ ನಾ ಹೇಳೋದು.
ಈಗ ಖರ್ಗೆ ಅವರ ಮಗಂದು ಕೂಡ ಈ ಇದನ್ನ ಎತ್ತಿದ್ದಾರೆ. ಆ, ಈ ಖರ್ಗೆ ಅವರ ಮಗಂದು ಪ್ರಕರಣನೂ ಕೂಡ ಈಗ ಮತ್ತೆ ಬಿಜೆಪಿ ಅವರು ಇದು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಆರೋಪ.
ಅಲ್ರಿ ನೋಡಿ, ಈಗ ನೋಡಿ ನೋಡಿ ನೋಡಿರಿ, ಇದು ನೀವು ಶುರು ಮಾಡಿದವ್ರು ಯಾರಪ್ಪ?
ಇದು ಸರಿಯಲ್ಲ, ಎಲ್ಲೋ ಒಂದ್ ಕಡೆ ದಲಿತರನ್ನ
ಕಾಂಗ್ರೆಸ್ನವ್ರು ತಾನೇ ಶುರು ಮಾಡಿದವರು. ಮತ್ತು ಇವ್ರೇನು ಕೈ ಕಟ್ಕೊಂಡು ಸುಮ್ಮ ಕುಂದ್ರಬೇಕಾ ಬಿ ಜೆ ಪಿಯವರು? ನೀವೇನು ಮಾಡಿರಿ ನಾವು ತೆಗಿತೇವೆ ಥರ, ನಾವೇನು ಮಾಡಿದ್ವಿ ಅವರು ತೆಗಿತೇವೆ. ಇದು ಸರಿ ಅಲ್ಲ ರೀ. ನಾಚ್ ಉಗುರ್ತಾರೆ ಕ್ಯಾಕ್ರಸಿ ಜನ. ಆಮೇಲೆ ಮಳೆ ಆಗ್ಯದ ಅಂಥೇಳಿ ಜನ ಸಮಾಧಾನದಿಂದ ಅದಾರ. ಈ ಮಳೆ ಪಳಿ ಆಗಿದ್ರೆ ಹೆಗ್ಗಡ ತೊಗೊಂಡು ಎಲ್ಲರಿಗೂ ಹೊಡಿತಿದ್ರು ಅವರು, ನಮಗೂ ಹೊಡಿತಿದ್ರು ಅವ್ರಿಗೂ ಹೊಡಿತಿದ್ರು. ಆ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗ್ತಿತ್ತು. ಅದನ್ನೆಲ್ಲ ಬಿಟ್ಟು ಸುಮ್ಮ ಸ ರಾಜಕಾರಣ ಮಾಡ್ಕೊತ ಹೋಗೋದು ಬಿಟ್ಟು ಜಾತಿ ಉಪಯೋಗ ಮಾಡ್ತೀನಿ ಅದು ಮಾಡ್ತೀವಿ, ಇದು ಭಾಳ ಸಮಂಜಸವಾದ ಅಲ್ಲ.
ಸರ್, ಪ್ರಮುಖವಾಗಿ ಈಗ ಸುಪ್ರೀಂ ಕೋರ್ಟು ಪರಿಶಿಷ್ಟ ಜಾತಿ ಕುರಿತಾಗಿ ಒಂದು ತೀರ್ಪನ್ನು ನೀಡಿದೆ, ಇದ್ರ ಬಗ್ಗೆ ಏನಂತೀರಿ?
ತೀರ್ಪು ನೀಡ್ಯದಲ್ಲ ರೀ ಅದು ಸುಪ್ರೀಂ ಕೋರ್ಟ್ ನಾನು ನೀಡ್ದೆ ಏನು ಸರ್ಕಾರ ನೀಡದ ಯಾವುದೂ ಇಲ್ಲ.
ಅದು ಸ್ವಾಗತ ಇದೆ.
ಮತ್ತು ನಾ ಹೇಳಿನಲ್ಲ, ಡೆಲ್ಲಿನಲ್ಲಿ ಹೇಳೀನಿ, ಸುಪ್ರೀಂ ಕೋರ್ಟ್ ಏನು ಸ್ವಾಗತ ತೊಗೊಂಡದ ಈ ಕೆಟಗರೈಸೇಷನ್ ಸಲುವಾಗಿ ನಾನು ಸ್ವಾಗತ ಮಾಡ್ತೀನಿ ಅಂತ ಹೇಳೀನಿ. ಈಗೂ ಸ್ವಾಗತ ಮಾಡ್ತೀನಿ, ನಿರಂತರ ಸ್ವಾಗತ ಮಾಡ್ತೀನಿ.
ಎಸ್.